ಅಂತ ಯಾಕೆ ಹೆಸರು ಬಂತು ಕಾನ್ಶಿರಾಮ್ಜಿ ಅವರು ಅಂತಂತ ನಾವ್ ಹೇಳ್ಬೇಕಾದ್ರೆ, ಮಾನ್ಯವರ ಅಂತ ಅನ್ಸ್ಕೊಂಬಂತ ಶಕ್ತಿ ಅವ್ರ ಹತ್ರ ಎಲ್ಲಿಂದ ಬಂತಂತಂದ್ರೆ, ನಮ್ಮ ಜನರ ಮೇಲೆ ನಡೀತಕ್ಕಂಥ ಶೋಷಣೆಗಳು ಅವ್ರಿಗೆ ಗೊತ್ತಾಯ್ತು. ಬಾಬಾ ಸಾಹೇಬರು, ಅದು ಕಾನ್ಶಿರಾಮ್ಜಿ ಅವರ ತಂದೆ ಆ ಅಂದಿನ ಸಮಯದಲ್ಲಿ ಫ್ಯಾನ್ ಎಲ್ಲ ಇರ್ಲಿಲ್ಲ. ಅಂದಿನ ಸಮಯದಲ್ಲಿ ಅಲ್ಲಿರ್ತಕ್ಕಂಥ ರಾ ಒಬ್ರು ಎಂಪ್ಲಾಯೀಸ್ ನೌಕರರು ಇರ್ತಾರ, ಅವರಿಗೆ ಫ್ಯಾನ್ ಗಾಳಿ ಬಿಡ್ಬೇಕಾದ್ರೆ ಹೊರಗಡೆಯಿಂದ ಅವ್ರ ತಂದೆ ರಸ್ಸಿ ಎಳಿತಾ ಇರ್ತಿದ್ರು. ಆ ರಸ್ಸಿ ಎಳೆಯೋದು ಒಂದ್ ವೇಳೆ ಬಿಟ್ರ ಅಲ್ಲಿರ್ತಕ್ಕಂಥ ಏನು ಎಂಪ್ಲಾಯೀಸ್ ಇರ್ತಕ್ಕಂಥ ಏನ್ ನೌಕರ ಇದ್ದಾರೆ ಅವರಿಗೆ ನಿದ್ರೆ ಮಾಡಕ್ ಆಗ್ತಿಲ್ಲ, ಅಷ್ಟು ಧಗಿ ಇರ್ತಿತ್ತು. ಸೊ ಇದು ಕಾನ್ಶಿರಾಮ್ಜಿ ಅವರು ಒಂದ್ಸಲ ರೊಟ್ಟಿ ಕೊಡ್ಲಕ್ ಹೋಗ್ತಾರೆ ತಂದೆಗೆ. ಅವಾಗ ನೋಡ್ತಾರೆ ನಮ್ಮ ತಂದೆ ಪರಿಸ್ಥಿತಿ ಈ ರೀತಿ ಇದಲ್ಲ ಅಂದ್ರೆ, ಶೋಷಣೆ ಎಂಬುದು ಯಾವ ರೀತಿ ಇದೆ ಎಂಬುದು ಅವರಿಗೆಲ್ಲ ಗೊತ್ತಾಕೊಂಡು ಅಲ್ಲಿ ಏನು ಕಂಪ್ನಿಯಲ್ಲಿ ನಡೀತಕ್ಕಂತ ಏನು ಶೋಷಣೆ ನಡೀತದ, ಅಂಬೇಡ್ಕರ್ ಅವರ ಜಯಂತಿ ಸಲುವಾಗಿ ಅಲ್ಲೆಲ್ಲ ಸ್ಟ್ರೈಕ್ ಮಾಡ್ತಾರ. ಅವಾಗ ಏನಾಯ್ತದ ಅಂತಂದ್ರೆ, ಬಾಬಾ ಸಾಹೇಬ್ರದು ಜಯಂತಿ ನಿಮಿತ್ತವಾಗಿ ರಜೆ ಘೋಷಣೆ ಮಾಡ್ಬೇಕಂತೇಳಿ ಅವ್ರದ್ದು ಕೂಗಿರ್ತದ. ಆ ಕೂಗನ್ನು ಆ ಕಂಪ್ನಿ ಮಾಲೀಕರು ಎಲ್ಲ ಕೇಳಲ್ಲ. ಅವಾಗ ಕಾನ್ಶಿರಾಮ್ಜಿ ಅವರು ಅಲ್ಲಿರ್ತಕ್ಕಂಥ ಅಲ್ಲಿ ಅಲ್ಲಿರ್ತಕ್ಕಂಥ ಪ್ಯೂನ್ ಆಗಿರ್ತಕ್ಕಂಥ ಇವರಿಗೆ ಕೇಳ್ತಾರ, ನೀನ್ ಯಾಕೆ ಹಿಂಗೆಲ್ಲ ಮಾಡ್ತಾ ಇದ್ದಿ ಅಂದ್ರೆ, ಬಾಬಾ ಸಾಹೇಬರು ಇಷ್ಟೆಲ್ಲ ನಮ್ಗೆಲ್ಲ ಅಧಿಕಾರ ಕೊಟ್ಟಿದ್ದಕ್ಕಾಗಿ ನಾನು ಈ ಡ್ಯೂ ಈ ನೌಕರಿ ಪಡ್ಕೊಂಡಿನಿ, ಇಲ್ಲಾಂದ್ರೆ ನಾನು ನೌಕರಿ ಪಡಿಲಿಕ್ಕೆ ಆಗ್ತಿಲ್ಲ ಅಂತೆಲ್ಲ ಹೇಳಿದಾಗ ಬಾಬಾ ಸಾಹೇಬ್ರ ಬಗ್ಗೆ ಅಚ್ಚುಕಟ್ಟಾಗಿ ತಿಳ್ಕೊಂಡು ಈ ದೇಶ ಆಳುವ ವರ್ಗಗಳಾಗಬೇಕಂತ ಅಂತಕ್ಕಂಥ ಕೆಲಸ ತನ್ನ ಇಡೀ ಜೀವನವನ್ನು ಮುಡುಪಾಗಿಟ್ಟು ಈ ಬಹುಜನರಿಗೆ ಈ ದೇಶ ಆಳುವ ವರ್ಗ ಕಡೆ ತರಬೇಕಂತ ಹೇಳಿ ಕಾನ್ಶಿರಾಮ್ಜಿ ಅವರು ತನ್ನ ಇಡೀ ಜೀವನವನ್ನು ತನ್ನ ತಾಯಿ ತಂದೆ ತನ್ನ ಫ್ಯಾಮಿಲಿ ಕಡೆ ಏನೂ ಬರೋದಿಲ್ಲ, ಈಗ ನನ್ನ ತಾಯಿ ತಂದೆ ಎಲ್ಲ ಇರ್ತಕ್ಕಂಥ ಇವರೇ ಬಹುಜನರು ಅಂತ ಹೇಳಿ ಕಾನ್ಶಿರಾಮ್ಜಿ ಅವರು ಅಂದಿನ ಸಮಯದಲ್ಲಿ ಮನೆ ಬಿಟ್ಟು ಬಂದು ಇಂದಿನ ಸಮಯದಲ್ಲಿ ಬಾಬಾ ಸಾಹೇಬ್ರದು ದೂಸರಾ ನಾಮ್ ಯಾರಾದ್ರ ಅಂದ್ರೆ ಕಾನ್ಶಿರಾಮ್ ಕಾನ್ಶಿರಾಮ್ ಅಂತ. ಯಾಕಂದ್ರೆ ಬಾಬಾ ಸಾಹೇಬ್ರು ನನ್ನ ರಥ ತಗೊಂಡು ಹೋಗ್ಲಿಕ್ಕೆ ಯಾರಾದ್ರೂ ಹರನೋ ಇಲ್ಲೋ ಅಂತಂತ ಬಹಳ ದುಃಖದಿಂದ ಅಳ್ತಾ ಇದ್ರು. ಅವ್ರ ಜೀವಂತಿರುವಾಗ ಅವ್ರ ಎದುರುಗಡೆ ಯಾರು ಬಂದಿಲ್ಲ ರಥ ಒಯ್ಲಕ್ ಮುಂದೆ. ನನ್ನ ಒಯ್ಲಕ್ ರಥ ಒಯ್ಲಕ್ ಯಾರಾದ್ರೂ ಹರನೋ ಇಲ್ಲೋ ಅಂತ ಬಹಳ ವಿಚಾರ ಚಿಂತನೆದಾಗಿದ್ರು. ಆದ್ರೆ ಅವರ ರಥ ಪ್ರಾಮಾಣಿಕವಾಗಿ ಬದ್ಧತೆಯಿಂದ ಒಯ್ದು ಉತ್ತರ ಪ್ರದೇಶ ರಾಜ್ಯದಲ್ಲಿ ನಾಲ್ಕು ಸಾರಿ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಕೆಲಸ ಯಾರಾದ್ರೂ ಮಾಡಿದ್ದಾರೆ ಅಂದ್ರೆ ಅದು ಮಾನ್ಯವರ ಶ್ರೀ ಕಾನ್ಶಿರಾಮ್ಜಿ ಅವರು. ಕಾನ್ಶಿರಾಮ್ಜಿ ಅವರು ಸಿಂಪಲ್ ಒಬ್ಬರಿಗೆ ಪಂಕ್ಚರ್ ಎಲ್ಲ ಸೈಕಲ್ ತೊಗೊಂಡೋಗ್ಬಿಡ್ತಾರ. ಅವ್ರ ಹತ್ರ ಆ ಸೈಕಲ್ ಪಂಕ್ಚರ್ ಜೋಡಿಸಿ ದುಡ್ಡಿರಲ್ಲ ಕಾನ್ಸಿರಾಮ್ಜಿ ಅವ್ರು. ಆ ಸೈಕಲ್ ಮಾ ಜುಡಸೋನಿಗೆ ಪಂಕ್ಚರ್ ಜುಡಸೋನಿಗೆ ಹೇಳ್ತಾರ, ನೀನು ಎಮ್ ಎಲ್ ಎ ಮಾಡ್ತೀನಿ ಅಂತ ಹೇಳ್ತಾರ. ಅವ ಹೇಳ್ತಾನ, ನನ್ನನ್ನು ಚಾರಣೆ ರೊಕ್ಕ ಕೊಡ್ರಿ ಅಂತ ಹೇಳ್ತಾನ. ಅವ್ರ ಹತ್ರ ಚಾರಣ ರೊಕ್ಕ ಇರಲ್ಲ, ನೀನು ನಮ್ಗೆ ಎಮ್ ಎಲ್ ಎ ಮಾಡ್ತಾ ಅಂತ ಹ್ಯಾಂಗ್ ಹೇಳ್ತೀರಿ ಅಂತ ಅವ ವಿಚಾರ ಮಾಡ್ತಾನ. ಅಲ್ಲಿಂದ ಒಬ್ರು ಎಂಪ್ಲಾಯ್ಸ್ ಬರ್ತಾರೆ. ಎಂಪ್ಲಾಯ್ಸ್ ಬರ್ಬೇಕಾದ್ರೆ ಕಾನ್ಸಿರಾಮ್ ಸಾಬ್ರು ಯಾಕೋ ಇಲ್ಲಿ ನಿಂತಾರೆ ಇಲ್ಲಿ ಅಂತ ಅವ್ರು ಬಂದು ಅವ್ನಿಗೆ ಐದು ರೂಪಾಯಿ ಕೊಟ್ಬಿಡ್ತಾರೆ. ಆ ಸೈಕಲ್ ಪಂಕ್ಚರ್ ಜುಡಸೋ ಐದು ರೂಪಾಯಿ ಕೊಟ್ಮೇಲೆ ಇವ ಐದು ರೂಪಾಯಿ ಕೊಟ್ಟಿದ್ಮ್ಯಾಗ ಅವ ರಿಟರ್ನ್ ಕೊಡ್ಲಕ್ಕ ಅವನ ಹತ್ರ ಚೇಂಜ್ ಇರಲ್ಲ. ಇರ್ಲಿಲ್ಲ ಅಂದ್ರೆ ಭೀ ಇಟ್ಕೊಪ್ಪ, ಮತ್ತೆ ಕಾನ್ಸಿರಾಮ್ ಸಾಬ್ರದ್ದು ಯಾವಾಗ ಬರ್ತದೆ ಸೈಕಲ್ ಅವಾಗ ನೀನು ಜುಡಾಸ್ಬಿಡು ಅಂತ ಹೇಳ್ತಾರೆ. ಸೊ ಅವ ಶಾಕ್ ಆಗಿಬಿಡ್ತಾನ ಆ ಸೈಕಲ್ ಜುಡಸೋ, ಪಂಕ್ಚರ್ ಜುಡಸೋ. ಕಾನ್ಸಿರಾಮ್ಜಿ ಅವರು ಅಲ್ಲಿವರೆಗೆ ಒಂದು ಹತ್ತರಿಂದ ಹದಿನೈದು ದಿವಸ ಮುಂದೆ ಹೋಗ್ಬಿಡ್ತಾರೆ. ಅವನಿಗೆ ವಿಚಾರ ಆಗಾಯ್ತದ, ಎಮ್ ಎಲ್ ಎ ಮಾಡ್ತಂದಾರ ನಾನು ಹೆಂಗ್ ಮಾಡ್ಬೇಕು ಅಂತಂತ ಅವ ವಿಚಾರ ಅವ್ನ ತಲೆಯಾಗ ಏನು ಶೆಟರ್ ಹೇಳಬಿಡ್ತಾನ ಅವಿ ಹೋಗ್ಬೇಕಲ್ಲ ಅವ್ರ ಕಡೆ ಹೋಗಿ ಭೇಟಿ ಮಾಡ್ಬೇಕು. ಅದಕ್ಕೆ ಕಾನ್ಸಿರಾಮ್ ಸಾಬ್ರು ಫಸ್ಟ್ ಹೇಳ್ಯಾರ ಅವನಿಗೆ, ಒಂದರ ಕನ್ಫ್ಯೂಸ್ರ ಮಾಡ್ಬೇಕು ಒಂದು, ಇಲ್ಲ ಕನ್ವಿನ್ಸ್ರ ಮಾಡ್ಬೇಕಂತ ಹೇಳ್ಯಾರ. ಅವನಿಗೆ ಬರಬರ್ ಕನ್ ಕನ್ಫ್ಯೂಸ್ ಆದಂದ್ರೆ ಎಂಟು ದಿನದಾಗ ಬರ್ತಿ, ಕನ್ ಕನ್ವಿನ್ಸ್ ಆದ ಅಂತಂದ್ರೆ ಇವತ್ತೇ ಬರ್ತ ನಾನು ಸರಿ ಅಂತ ಹೇಳ್ಯಾರ ಅವನಿಗೆ. ಸೊ ಅವ ಕನ್ಫ್ಯೂಸ್ ಆಗಿ ಇನ್ನೂ ಎಂಟು ದಿನ ಬಿಟ್ಟು ಹೋದ್ರು ಕಾನ್ಸಿರಾಮ್ ಬಲ್ಲಿ. ಅವಾಗೆಲ್ಲ ದುಕಾನ್ ಪಿಕಾನ್ ಬಂದ್ ಮಾಡ್ಕೊಂಡು ಹೋದ್ರು. ಕಾನ್ಸಿರಾಮ್ ಸಾಬ್ರು ಹಿಂದಿಂದ ಓಡಾಡ್ಲತ್ತರು. ಕಾನ್ಸಿರಾಮ್ ಸಾಬ್ರು ನಕ್ಕೋತ ಹೇಳಿದ್ರು ಅಂತ, ನಾನು ಈ ಕನ್ಫ್ಯೂಸ್ ಆಗಿ ಬರ್ತ ನನ್ನ ಬಲ್ಲ ಅಂತ ನಾನು ತಿಳ್ಕೊಂಡಿದ್ದ, ಚಲೋ ಆಯ್ತು ಬಂದು ಅಮ್ಮಣ ಮತ್ತೆ ಇವ್ರ ಜೊತೆಯಲ್ಲಿ ಸೈಕಲ್ ಜಾತದಾಗ ಅವನು ಶಾಮಿಲಾಗಿ ಬಂದ್ರು. ನಾಲ್ಕು ವರ್ಷ ಮಾನ್ಯವರ ಕಾನ್ಸಿರಾಮ್ಜಿ ಅವ್ರ ಜೊತೆ ಓಡಾಡ್ಕೊಂಡು ಬಂದಾಗ ಅವರಿಗೆ ಅಲ್ಲಿರ್ತಕ್ಕಂಥ ಎಮ್ ಎಲ್ ಎ ಟಿಕೆಟ್ ಅನ್ನು ಕೊಟ್ಟು ಉತ್ತರ ಪ್ರದೇಶ ರಾಜ್ಯದಲ್ಲಿ ಅವರಿಗೆ ಮುಖ್ಯ ಕ್ಯಾಬಿನೆಟ್ದಲ್ಲಿ ಮಂತ್ರಿ ಸ್ಥಾನ ಕೊಟ್ಟರು ಕಾನ್ಸಿರಾಮ್. ಅವನಿಗೆ ಎಮ್ ಎಲ್ ಎ ಮಾಡಿ ಕ್ಯಾಬಿನೆಟ್ನಲ್ಲಿ ಮಂತ್ರಿ ಮಾಡುವಂತ ಕೆಲಸ ಅದು ಕಾನ್ಸಿರಾಮ್ಜಿ ಅವ್ರ ಕೈಲಾಗಿತ್ತು. ಬೆಹೆಂಜಿ ಅವರು ಬೆಹೆಂಜಿ ಅವರು ಸುಮ್ಮನೆ ಬೆಹೆಂಜಿ ಅವರು ಕಾನ್ಸಿರಾಮ್ ಸಾಹೇಬ್ ಹೋಗಿಲ್ಲ. ಕಾನ್ಸಿರಾಮ್ ಸಾಹೇಬ್ ಅವರು ಇಲ್ಲಿರ್ತಕ್ಕಂಥ ನೌಕರಸ್ಥರದೊಂದು ಸಭೆ ಇತ್ತು. ಆ ಸಭೆಯಲ್ಲಿ ರಾಜನಾರಾಯಣ ಅಂತಕ್ಕಂಥ ಕೇಂದ್ರದ ಆರೋಗ್ಯ ಮಂತ್ರಿ ಆಗಿದ್ರು. ಆ ಕೇಂದ್ರದ ಆರೋಗ್ಯ ಮಂತ್ರಿ ಪದೇ ಪದೇ ಭಾಷಣದಾಗ ಏನ್ ಹೇಳ್ತಾರೆ ಅಂತಂದ್ರ ಹರಿಜನ್ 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 ಅಂತಂತಾರೆ. ಹರಿಜನ್ ಅಂದ್ರೆ ದೇವ್ರ ಮಕ್ಕಳು, ದೇವ್ರ ಮಕ್ಕಳು ಅಂತ ದೇವ್ರ. ಸೊ ಆ ಶಬ್ದ ಬೆಹೆಂಜಿ ಅವ್ರು ಮುಂದೆ ಕೂತಿದ್ರು, ಅವ್ರಿಗೆ ಬಹಳ ನೋವಾಗಿತ್ತು. ಬೆಹೆಂಜಿ ಅವ್ರು ಬಂದು ಅವ್ರ ಹತ್ರ ಇರ್ತಕ್ಕಂಥ ಮೈಕ್ ಅನ್ನು ಕಸ್ಕೊಂಡ್ಬಿಟ್ರು. ಕೇಂದ್ರದ ಆರೋಗ್ಯ ಮಂತ್ರಿ ರಾಜನಾರಾಯಣ ತಂಬವರು ಅವ್ರ ಕೈಲಿಂದ ಮೈಕನ್ನು ಕಸ್ಕೊಂಡು ಬೆಹೆಂಜಿ ಹೇಳಕ್ ಕೇಳಿದ್ರು ಅವರಿಗೆ, ಇವರೆಲ್ಲ ದೇವ್ರ ಮಕ್ಕಳಿದ್ರೆ ನೀವೇನ್ ದೇವಿ ಹುಟ್ಟಿರೇನೋ ಅಂತ ಕೇಳಿದ್ರು. ರಾಜನಾರಾಯಣಗ ಕೇಂದ್ರದ ಆರೋಗ್ಯ ಮಂತ್ರಿಗೆ ನೀವೇನ್ ದೆವ್ವಿ ಹುಟ್ಟಿರಿ ಅಂತ ಕೇಳಿದ್ರು.
ಸೊ ಅವಾಗ ಅವ್ರ ಪ್ರಶ್ನೆಗೆ ಉತ್ತರ ಕೊಡ್ಲಿಕ್ಕಾಗಿಲ್ಲ. ಆ ಕೇಂದ್ರದ ಆರೋಗ್ಯ ಮಂತ್ರಿ ಸ್ಟೇಜಿಂದ ಇಳ್ಕೊಂಡು ಹೋಗ್ಬಿಟ್ರು. ಎಲ್ಲ ನೌಕರಸ್ಥರೆಲ್ಲ ಬಹೆಂಜಿ ಕಡೆ ನೋಡಕ ಪ್ರಾರಂಭ ಮಾಡಿದ್ರು, ಇವ್ ಏನ್ ಮಾತಾಡೋದು ಅಂತ. ಅದು ವಿಷಯ ಹೋಗಿ ಕಾನ್ಸಿರಾಮ್ಜಿ ಅವ್ರಿಗೆ ಬಂತು. ಕಾನ್ಸಿರಾಮ್ಜಿ ಅವರು ಬಹೆಂಜಿ ಬಲ್ ಹೋದ್ರು ಮನೆಗೆ. ನೀವು ಟಿ ಏನ್ ಮಾಡತ್ತೀರಿ ಅಂದ್ರೆ ಟೀಚರ್ ಇದ್ದೀನಿ, ಏನ್ ಆಗ್ಬೇಕಂತ ಆಸೆ ಇದೆ, ಡಿ ಸಿ ಆಗ್ಬೇಕಂತ ಆಸೆ ಇದೆ. ಈ ಡಿ ಸಿ ಒಳಗೆ ನಿಮ್ಮಲ್ಲಿ ಫೈಲ್ ಹಿಡ್ಕೊಂಬ ನೌಕರಿ ನಾ ಕೊಡ್ತೀನಿ ಬರ್ತೀರಿ ಅಂತ ಹೇಳಿದ್ರು ಕಾನ್ಸಿರಾಮ್. ಅದೇ ಅಂತ ನೌಕರಿ ರೀ, ನಾನು ನಿಮ್ಗೆ ಡಿ ಸಿ ಅವರೇ ನಿಮ್ಮ ಹತ್ರ ನಾವು ಫೈಲ್ ಹಿಡ್ಕೊಂಡು ಬರೋಂಥ ಡ್ಯೂಟಿ ಕೊಡ್ತೀನಿ, ನೀವು ನಮ್ಮ ಜೊತೆಲಿ ಬರ್ಬೇಕು ಅಂತ ಹೇಳಿದಾಗ ಬೆಹೆಂಜಿ ಅವ್ರು ಏನದ ಅಂತಂದ್ರ ತನ್ನ ಇಡೀ ತಂದೆ ತಾಯಿ ಪರಿವಾರಕ್ಕೆಲ್ಲ ಬಿಟ್ಟು ಕಾನ್ಸಿರಾಮ್ಜಿ ಅವ್ರ ಬಂದು ಬೆಹೆಂಜಿ ಅವ್ರು ಏನದ ಅಂತಂದ್ರ ಕಾನ್ಸಿರಾಮ್ಜಿ ಅವ್ರ ಜೊತೆಯಲ್ಲಿ ಚಳವಳಿಯನ್ನು ಮಾಡಿ ಈ ದೇಶ ಆಳುವ ನಿಟ್ಟಿನಲ್ಲಿ ಕಾನ್ಸಿರಾಮ್ಜಿ ಅವರು ಕೂಡ ಸಪೋರ್ಟ್ ಮಾಡಿ ಅಲ್ಲಿರ್ತಕ್ಕಂಥ ಉತ್ತರ ಪ್ರದೇಶ ರಾಜ್ಯದಲ್ಲಿ ಮುಖ್ಯಮಂತ್ರಿ ಮಾಡಲಿಕ್ಕೆ ಕಾನ್ಸಿರಾಮ್ಜಿ ಅವರು ಬಹಳಷ್ಟು ಅವರಿಗೆ ಸಪೋರ್ಟ್ ಮಾಡಿದ್ರು. ಅದ್ರ ಜೊತೆಯಲ್ಲಿ ಬಹಿಂಜಿನೂ ಕೂಡ ಕಾನ್ಸಿರಾಮ್ಜಿ ಅವ್ರ ಜೊತೆಯಲ್ಲಿ ಪೇಪರ್ ನ್ಯೂಸ್ ಪೇಪರ್ ಮೇಲೆ ನಿದ್ರೆ ಮಾಡಿ ಆ ಬಹುಜನ ಚಳವಳಿ ಕಟ್ಟಿದ್ದಾರೆ. ಇವತ್ತು ಯಾರ್ಯಾರೋ ಏನೇನೋ ಅನ್ಕೊಂಡಿರ್ತಾರ, ಬಹಿಂಜಿ ಅವ್ರು ಬಂದಾಗ ಹಿಂಗಾಯ್ತು, ಕಾನ್ಸಿರಾಮ್ ಸಾಹೇಬ್ರು ಹಿಂಗ್ ಬಂದ ಬಂದಾಗ ಹಿಂಗಾಯ್ತು. ಇರ್ಲಿ, ಚಳವಳಿ ಅಂದ್ಮೇಲೆ ಹಿಂದೂ ಮುಂದೆ ಆಗ್ತದೆ. ಆದ್ರೆ ಅಂದಿನ ಸಮಯದಲ್ಲಿ ಕಾಂಗ್ರೆಸ್ ಈ ದೇಶ ಆಳ್ತಕ್ಕಂಥ ಸಂದರ್ಭದಲ್ಲಿ ದಿವಾಳಿ ಕಾಂಗ್ರೆಸ್ಗೆ ಪೂರ ಸತ್ಯನಾಶ ಮಾಡಕ್ಕೆ ಬಿ ಎಸ್ ಪಿ ಎಂಬುವರು ಅಲ್ಲಿ ಅಧಿಕಾರ ತರುವಂತ ಶಕ್ತಿ ಕಾನ್ಸಿರಾಮ್ಜಿ ಅವ್ರು ಮಾಡ್ಯಾರ. ಅದೇ ಒಂದಿನ ಟೈಮ್ ಬರ್ತದ, ಹೆಂಗ್ ಬರ್ತದ ಅಂತ ಹೇಳ್ಯಾರ ಅಂತಂದ್ರ, Congress is a burning house, B J P is a above burning house ಅಂತ ಕಾನ್ಸಿರಾಮ್ ಸಾಹೇಬ್ರು ಯಾಕೆ ಹೇಳ್ಯಾರ ಅಂತಂದ್ರೆ, ಕಾಂಗ್ರೆಸ್ನವ್ರ ಹತ್ರ ಸಾಧನ ಇದೆ, ಸಂಸಾಧನ ಇದೆ, ನಮ್ ಜನರಿಗೆ ರೊಕ್ಕ ಎಂಡ ಸರಾಯಿ ಕೊಟ್ಟು ಖರೀದಿ ಮಾಡ್ತಾರ. ಬಿಜೆಪಿ ಹತ್ರನೂ ಅದೇ ಇದೆ. ಅದನ್ನ ನಾವು ಅಧಿಕಾರ ಬರ್ಬೇಕಾದ್ರೆ ಹೆಂಗ್ ಮಾಡ್ಬೇಕು ಅಂದ್ರೆ ವೋಟರ್ಸ್ಗಳು ಮಾರಾಟ ಆಗ್ಲಾರ್ದಪ್ಲೆ ನಾವು ತಯಾರು ಮಾಡ್ಬೇಕಂತ ಹೇಳಿ ಕಾನ್ಸಿರಾಮ್ ಸಾಹೇಬ್ರು ನ ಬಿಕ್ನೆ ವಾಲಾ ಸಮಾಜ ತಯಾರು ಕರ್ನಾ ಚಾಹಿಯೆ ಅಂತ ಹೇಳಿ ಅವ್ರ ಕ್ಯಾಡರ್ ಮೂಲಕ ಪ್ರತಿಯೊಂದು ಸಮುದಾಯಗಳಿಗೆ ಮಾರಾಟ ಆಗ್ಲಾರ್ದಂತ ಜನ ಸಮುದಾಯವನ್ನು ಆ ಇಡೀ ಜೀವನ ಪೂರ್ತಿ ಅವರಿಗೆಲ್ಲ ಜಾಗೃತಿ ಮಾಡುವಂತ ಕೆಲಸ ಕಾನ್ಸಿರಾಮ್ಜಿ ಅವರು ಮಾಡಿ ಉತ್ತರ ಪ್ರದೇಶ ರಾಜ್ಯದಲ್ಲಿ ಒಂದ್ ರಾತ್ರಿ ಬೆಳಕನ ಬಿ ಅವ್ರಿಗೆ ಒಂದು ಕುರಿ ಬಿ ಕೊಟ್ಟರೆ ಮರುದಿನ ಮತ್ತೆ ಹಾತಿಗೆ ಓಟ್ ಕೊಡುವಂತ ಶಕ್ತಿ ಕಾನ್ಸಿರಾಮ್ಜಿ ಅವ್ರು ಮಾಡ್ಯಾರ. ಆ ಏರಿಯಾದಲ್ಲಿ ಬಿಟ್ಟು ಬೇರೆ ಏರಿಯಾದಾಗ ಯಾರಿಗೂ ಅಧಿಕಾರ ತರ್ಲಕ್ಕಾಗಲ್ಲ, ಯಾಕಂದ್ರೆ ಅಲ್ಲಿ ಅಷ್ಟೊಂದು ಪರಿವರ್ತನೆ ಮಾಡಿರ್ತಕ್ಕಂಥ ಆ ಸ್ಥಳ ಇದೆ. ಬೇರೆ ರಾಜ್ಯದಲ್ಲಿ ಜಾಗೃತಿ ಮಾಡಕ್ ಹೋದ್ರೆ ಇಲ್ಲೆಲ್ಲ ಹೆಂಗಾಗ್ತದೆ ಅಂದ್ರೆ ಲೇಟ್ ಆಗ್ತದೆ. ಅಲ್ಲಿ ಬಹಳಷ್ಟು ಏನದಂದ್ರೆ ನಮ್ಮ ಜನರಿಗೆ ಏನದಂದ್ರೆ ಶೋಷಣೆ ಆಗ್ತಕ್ಕಂಥ ಏರಿಯಾ ಇರ್ತಿತ್ತು. ಅಲ್ಲಿರ್ತಕ್ಕಂಥ ಆರ್ ಎಸ್ ಎಸ್ ನ ಗಡ್ ಇದೆ ಅಂತ ಆರ್ ಎಸ್ ಎಸ್ ನ ಗಡದಲ್ಲಿ ಅದು ಕಾನ್ಶಿರಾಮ್ಜಿ ಅವರು ಒಂದು ಮಾತಾಡ್ಯಾರ, ರಾಮನ ಬಾಣದಲ್ಲಿ ಭೀಮನ ಬಾಣ ಹಾಕ್ಬಿಟ್ಟಾರ. ರಾಮನ ಏರಿಯಾದಲ್ಲಿ ಭೀಮನ ಶಕ್ತಿ ಏನು ಅಂತಂತಕ್ಕಂಥ ತೋರಿಸಿ ಆ ಬಿಟ್ಟಿದ್ದಾರೆ ಉತ್ತರ ಪ್ರದೇಶ ರಾಜ್ಯದಲ್ಲಿ. ಅದಕ್ಕ ಈ ನಮ್ಮ ಎಂಬತ್ತೈದು ಪ್ರತಿಶತ ಇರ್ತಕ್ಕಂಥ ಜನರಿಗೆ ಏನ್ ಹೇಳ್ತಿರು ಕಾನ್ಶಿರಾಮ್ಜಿ ಅವರು ಅಂತಂದ್ರೆ, ನಮಗೆ ಹದಿನೈದು ಪರ್ಸೆಂಟ್ ಇರ್ತಕ್ಕಂಥ ಜನ ನಮ್ಯಾಗ ರೋಲ್ ಮಾಡ್ತಾ ಇದ್ದಾರೆ, ನಾವು ಎಂಬತ್ತೈದು ಪರ್ಸೆಂಟ್ ಇದ್ದು ಅವ್ರ ಗುಲಾಮ್ ಆಗಿದ್ದೀವಿ, ನಾವು ರಾಜ ಆಗ್ಬೇಕು, ಹ್ಯಾಂಗ್ ಆಗ್ಬೇಕು ಅಂತಕ್ಕಂಥ ಮಾತು ಇವ್ರಿಗೆಲ್ಲ ತಿಳಿಸಿ ಅವರು ಕೂಡ ಈ ಎಂಬತ್ತೈದು ಪರ್ಸೆಂಟ್ ಜನ ನಾವು ನಾವು ಅಧಿಕಾರ ಇಟ್ಕೊಂಡೇವು ಅಂದ್ರೆ ಆ ಹದಿನೈದು ಪರ್ಸೆಂಟ್ ಜನ ನಮ್ದು ನಮ್ ಕೆಳಗಡೆ ಆಟೋಮೆಟಿಕ್ ಆಗ್ತಾರೆ, ನೀವು ಇದು ಅರ್ಥ ಮಾಡ್ಕೋಬೇಕಂತ ಹೇಳಿ ಈ ಜಾಗೃತವನ್ನು ಓಟಿನ ಮೂಲಕ ಆ, ಇಡೀ ರಾಜಕೀಯ ವಿಜ್ಞಾನಿ, ಈ ರಾಜಕೀಯ ಚಿತ್ರನ್ನೇ ಬದಲಾವಣೆ ಮಾಡಿರ್ತಕ್ಕಂಥ ಯಾರಾದರೂ ಇದ್ದಾರೆ ಅಂತಂದ್ರೆ ಅದು ಮಾನ್ಯವರ ಶ್ರೀ ಕಾನ್ಶಿರಾಮ್ಜಿ ಅವರು ಇದ್ದಾರೆ. ಹಾಗಾಗಿ ಇವತ್ತಿನ ದಿನ ನಮಗೆ ಬೀದರ್ ಜಿಲ್ಲಾ ಕಮಿಟಿ ವತಿಯಿಂದ ನನ್ನನ್ನು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕಾಗಿ ಹಾಗೂ ನಮ್ಮ ಎಲ್ಲಾ ಸೋದರರು ನನ್ನೊಂದೆರಡು ಮಾತುಗಳನ್ನು ಕೇಳಿದಕ್ಕಾಗಿ ನಮಗೆಲ್ಲರಿಗೆ ಆ ಅನಂತ ಅನಂತ ಧನ್ಯವಾದ, ಭೀಮ ವಂದನೆಗಳನ್ನು ಹೇಳುತ್ತಾ ಜೈ ಭೀಮ್, ಜೈ ಸಂವಿಧಾನ, ಜೈ ಮುಂದೆ.
ಇಲ್ಲಿವರೆಗೆ ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರ ಕುರಿತು ಸವಿಸ್ತಾರವಾಗಿ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ ರಾಜ್ಯ ಕಾರ್ಯದರ್ಶಿಗಳಾದ ಜ್ಞಾನೇಶ್ವರ ಸಿಂಗಾರೆ ಅವರಿಗೆ ವೇದಿಕೆ ಪರವಾಗಿ ಧನ್ಯವಾದಗಳು. ಹಾಗೂ ದಾದಾ ಸಾಹೇಬ್ ಕಾನ್ಶಿರಾಮ್ಜಿಯವರ ಏನು ಹುಟ್ಟುಹಬ್ಬ ನಿಮಿತ್ತ ಇನ್ನೋರ್ವ ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳಾದ ಅಶೋಕ್ ಮಂಟಾಳ್ಕರ್ಜಿಯವರು ಕೂಡ ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕಂತ ಅವರಲ್ಲಿ ಕಳಕಳಿ ಕೇಳ್ತೀನಿ.
ಎಲ್ಲರಿಗೂ ಜೈ ಭೀಮ್.
ಹಾಂ ರೀ.
ಮಹಾಪುರುಷರನ್ನು ವಂದಿಸುತ್ತಾ
ಗಾಂಧಿನಗರದಾಗ ಇದ್ದಾರೆ. ಗಾಂಧಿನಗರ ಗಾಂಧಿನಗರ
ರಾಜ್ಯ ಸೆಕ್ರೆಟರಿಗಳಾದ ಜ್ಞಾನೇಶ್ವರ ಸಿಂಗಾರೆ ಅವರೇ ಹಾಗೂ ಜಿಲ್ಲಾಧ್ಯಕ್ಷರಾದ ಪ್ರದೀಪ್ ಗೌಡರವರೇ ಹಾಗೂ ಬಹುಜನ ಸಮಾಜ ಪಾರ್ಟಿಯ ಕಾರ್ಯಕರ್ತರೇ ಹಾಗೂ ತಾಲೂಕಾಧ್ಯಕ್ಷರು ಶಿವಾನಂದ ಕಾಕದವರೇ,
ಇಲ್ಲಿ ಎಲ್ಲಿದ್ರು? ಕಾರ್ಯಕ್ರಮ ಭೇಟಿಯಾದಾರ ಭೇಟಿಯಾದಾರ ಕಾರ್ಯಕ್ರಮ
ಇವತ್ತಿನ ದಿನ ನಾವೇನು ಹೆಚ್ಚು ಹೇಳಬೇಕಿಲ್ಲ, ಈ ಎಲ್ಲರೂ ನಮ್ಮ ರಾಜ್ಯ ಸೆಕ್ರೆಟರಿ ಎಲ್ಲ ಹೇಳಿದ್ದಾರೆ.
ಅಂಬೇಡ್ಕರ್ ಕಾರ್ಯಕ್ರಮ.
ಕಾಶಿರಾಮ್ಜಿ ಸಾವಿರ
ಹಲೋ, ಅಂಬೇಡ್ಕರ್ ಕಾರ್ಯಕ್ರಮ.
ತೊಂಬತ್ತೊಂದನೆಯ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ,
ನೆಕ್ಸ್ಟ್ ಟ್ರೈ ಮಾಡಿ ನಾ ಮಾತಾಡ್ತೇವೆ.
ಕಾಶಿರಾಮ್ಜಿಯವರು
ಎರಡು ಸಲ ಹಚ್ಚಿರಿ.
ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕು ಆಗಸ್ಟ್ ಹದಿನೈದರಂದು ಜನ್ಮ ತಾಳಿತು.
ಇನ್ನೊಂದು ಎರಡು ಸಲ ಹಚ್ಚಿ ಹಚ್ಚಿರಿ. ಈಗ ಎರಡು ಸಲ ಹಚ್ಚಿ ನಾ ಹಚ್ತೀನಿ.
ಇವರು
ಯಾರು ಅಷ್ಟೇ ಮಾತಾಡಿದಾರ
ಪಾರ್ಟಿಯಲ್ಲಿ ಬಹುಜನ ಸಮಾಜ ಪಾರ್ಟಿ ಒಂದು ಪಾರ್ಟಿ ತಯಾರು ಮಾಡಿ ನಮ್ಮ ಬಹುಜನರಿಗೆ ಅಧಿಕಾರ ಅಧಿಕಾರ ಹಿಡಿಯಲು ಬಹಳಷ್ಟು ಶ್ರಮಪಟ್ಟು ಅಕ್ಕ ಮಾಯಾವತಿಜಿಯವರನ್ನು ನಾಲ್ಕನೇ ಸ ನಾಲ್ಕು ಬಾರಿ ಮುಖ್ಯಮಂತ್ರಿ ಆಗಲು ಅವರೇ ಕಾರಣ ಆಯಿತು.
ಹಾಂ ಹಾಂ.
ಹೀಗಾಗಿ ನಾವು ನೀವೆಲ್ಲ ಕೂಡಿ ಬಹುಜನ ಸಮಾಜ ಪಾರ್ಟಿ ಚಳವಳಿ ಕಟ್ಟಿ ಹಳ್ಳಿ ಹಳ್ಳಿಗೆ ಹೋಗಿ ಮುಂದೆ ಬರ್ತಕ್ಕಂಥ ಚುನಾವಣೆ ತಾಲೂಕಾ ಪಂಚಾಯತ್, ಗ್ರಾಮ ಪಂಚಾಯತ್ ಏನು ಎಲೆಕ್ಷನ್ ಐತಿ, ಅದನ್ನು ನಾವು ಭಾಗಿಯಾಗಿ ನಾವೇ ಖುದ್ದಾಗಿ ಕ್ಯಾಂಡಿಡೇಟ್ ಆಗಿ ಗೆದ್ದು ಅಧಿಕಾರ ಹಿಡಿಬೇಕಂದು ನಾವಿಲ್ಲಿ ಪಣ ತೊಟ್ಟಿ ಹೋಗಬೇಕು. ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.
ಧನ್ಯವಾದಗಳು ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದ ಅಶೋಕ್ ಮಂಡಳ್ಕರ್ ಅವರಿಗೆ. ಈಗ ಸಭೆಯನ್ನು ಉದ್ದೇಶಿಸಿ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಅಣ್ಣ ಅವರು ಕೂಡ ಒಂದೆರಡು ಮಾತನಾಡಬೇಕಂತ ಅವರಲ್ಲಿ ಕಳಕಳಿ.
ಬಹುಜನ ಸಮಾಜ ಪಕ್ಷ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಇವತ್ತು ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಹೀಗಾಗಿ ನಮ್ಮ ಪಕ್ಷದ ರಾಜ್ಯ ಕಾರ್ಯದರ್ಶಿಗಳು ಹಾಗೂ ರಾಜ್ಯ ಪತ್ರಿಕಾ ಬಸವರಾಜರು ಹಾಗೂ ಎಲ್ಲ ಪಕ್ಷದ ಕಾರ್ಯಕರ್ತರು ಹಾಗೂ ನಮ್ಮ ಬಸವ ಕಲ್ಯಾಣಿನ ಸುಲ್ತಾನಿ ಸರ್ ಅವರೇ, ವಾಸ್ತವ್ ಸರ್ ಅವರೇ, ಅದೇ ರೀತಿಯಾಗಿ ನಮ್ಮ ಭೀಮ್ ಆರ್ಮಿ ಸಂಘಟನೆಯ ಗೌರವಾಧ್ಯಕ್ಷರು ದಾದಾ ಸರ್ ಅವರೇ, ಅದೇ ರೀತಿಯಾಗಿ ಭೀಮ್ ಆರ್ಮಿ ಜಿಲ್ಲಾಧ್ಯಕ್ಷರಾದ ಅಮರೇಶ್ ಕುಂದ್ರಣ್ಣನವರಿಗೆ ವಂದಿಸುತ್ತಾ ನಾನು ಒಂದೆರಡು ಮಾತು ಹೇಳಲಿಕ್ಕೆ ಬಯಸ್ತೇನೆ. ಈ ಭಾರತದ ಬಹುಜನರ ರಾಜಕೀಯ ಪಿತಾಮಹ ಯಾರಾದರೂ ಅಂತ ಹೇಳಿ ಬಿರುದು ಸಿಕ್ಕಿದೆ ಅಂದ್ರೆ ಅದು ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರಿಗೆ ಸಿಕ್ಕಿದೆ. ಏಕೆಂದರೆ ಈ ಭಾರತ ದೇಶದ ಬಹುಜನ ಚಿತ್ರ ಚಿತ್ರಣ ರಾಜಕೀಯ ಚಿತ್ರಣವನ್ನೇ ಬದಲಾವಣೆ ಮಾಡಿರುವಂಥ ಮಹಾನ್ ನಾಯಕ ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರ ಇವತ್ತು ಹುಟ್ಟುಹಬ್ಬದ ನಿಮಿತ್ತ ಈ ದೇಶದ S C, S T, O B C, minorities ಈ ಎಲ್ಲ ಸಮುದಾಯಗಳನ್ನು ಒಳಗೊಂಡು ಹಾಗೂ ಈ ದೇಶದ ಬಹುಜನರ ಪರವಾಗಿ ಒಂದು ಧ್ವನಿ ಹಾಗೂ ಒಂದು ರಾಜಕೀಯ ಪಕ್ಷ ಏನಾದರೂ ಸಂಘಟಿಸಿ ಒಂದು ರಾಜಕೀಯ ಅಧಿಕಾರವನ್ನು ತಂದು ಕೊಟ್ಟಿದ್ದಾರೆ ಅಂದ್ರೆ ಅದು ಮಾನ್ಯವರ ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರಿಗೆ ನಾನು ಇಲ್ಲಿ ನೆನಪು ಮಾಡ್ಕೋಬೇಕಂತ ಸಂದರ್ಭ ಇದೆ. ಯಾಕಂದ್ರೆ ಈ ಬಹುಜನ ಚಳವಳಿ ಎಲ್ಲ ಮಹಾಪುರುಷರ ಕನಸನ್ನು ನನಸುವಾಗಿ ಹಾಗೂ ಅವರ ಏನ್ ಚಿಂತನೆಗಳಿದ್ದು ಅವೆಲ್ಲ ಜಾಗೃತಿ ಮುಖಾಂತರ ಈ ದೇಶದ ಎಲ್ಲ ಸಮುದಾಯಗಳಿಗೆ ಏನಂದ್ರೆ ಏನು ಕೆಳಮಟ್ಟದಿಂದ ಮೇಲ್ಮಟ್ಟವರೆಗೂ ಎಲ್ಲರಿಗೂ ನ್ಯಾಯ ದೊರಕಿಸಿಕೊಡುವಂಥದ್ದು ಮತ್ತೆ ರಾಜಕೀಯ ಅಧಿಕಾರವನ್ನು ಏನಾದರೂ ಇಸ್ಕೊಟ್ಟಿದ್ದಾರೆ ಅಂದ್ರೆ ಅದು ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರು. ಯಾಕೆಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ದೇಶದ ಸಂವಿಧಾನ ಬರೆದು ನಮಗೆಲ್ಲರಿಗೂ ಏನಾರ ಅಂತಂದ್ರೆ ಗುಲಾಮದಿಂದ ಮುಕ್ತ ಮಾಡುವಂತ ಕೆಲಸ ಮಾಡೋದು. ಅದಾದ ನಂತರ ನಾವೇನಾದ್ರೂ ಇವತ್ತು ಉಸಿರಾಡ್ತಾ ಇದ್ದೀವಿ ರಾಜಕೀಯವಾಗಿ ಹಾಗೂ ಒಂದು ಸಂಘಟನೆ ಬಲಪಡಿಸುವಂತ ಏನಾದ್ರೂ ನಾವು ವಿಚಾರ ಇಟ್ಕೊಂಡು ಕೆಲಸ ಮಾಡ್ತೀವಿ ಅಂದ್ರೆ ಅದು ತಳಹದಿ ನಮ್ಮ ದಾದಾ ಸಾಹೇಬ್ ಕಾನ್ಶಿರಾಮ್ ಸಾಹೇಬ್ರು ನಮಗೊಂದು ಹಾಕಿ ಕೊಟ್ಟಿರೋ ಮಾರ್ಗ ಮೇಲೆ ನಾವು ರಾಜ್ಯಾಧಿಕಾರ ಹಿಡಿಬೋದು. ಅದಕ್ಕೆ ಬಿಟ್ಟರೆ ಬೇರೆ ದಾರಿ ಇಲ್ಲ. ಯಾಕಂದ್ರೆ ಮನುವಾದಿ ಪಕ್ಷಗಳು ಈ ದೇಶದಲ್ಲಿ ಬಿಜೆಪಿ, ಕಾಂಗ್ರೆಸ್ ಹಾಗೂ ಜೆ ಡಿ ಎಸ್ ಅನ್ಯ ಪಾರ್ಟಿಗಳು ಇದಾವೆ. ಅಲ್ಲಲ್ಲಿ ಅವರವರ ಸ್ಟೇಟಲ್ಲಿ ಒಂದು ಪಾರ್ಟಿಗಳಿದ್ದಾವೆ. ಆದ್ರೆ ಬಹುಜನರಿಗಾಗಿಯೇ ಒಂದು ರಾಷ್ಟ್ರ ಮಟ್ಟದಲ್ಲಿ ಒಂದು ದೊಡ್ಡ ಪಕ್ಷವನ್ನು ಹೊರಹೊಮ್ಮಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ದಾದಾ ಸಾಹೇಬ್ ಕಾನ್ಷಿರಾಮ್ ಸಾಹೇಬರು ಈ ಪಕ್ಷವನ್ನು ಕಟ್ಟಿ ದೇಶಾದ್ಯಂತ ಎಲ್ಲ ಬಹುಜನರಿಗಾಗಿ ಏನದಂತಂದ್ರೆ ಜಾಗೃತಿ ಮೂಡಿಸುವಂಥದ್ದು ಮತ್ತೆ ಕೆಡರೈಸ್ ಮಾಡ್ಕೊ ಮಾಡಿಕೊಂಡು ಹಳ್ಳಿ ಹಳ್ಳಿ ತಿರುಗಾಡಿ ದೇಶ ಸುತ್ತಕೊಂಡು ದಕ್ಷಿಣ ಭಾರತದಲ್ಲಿ ಏನಂದ್ರೆ ಪೈಲಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಪಕ್ಷ ಕಟ್ಟಿ ನಮ್ಮ ಬೀದರ್ನಲ್ಲಿ ಏನದಂತಂದ್ರೆ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಒಂದು ಎಮ್ ಎಲ್ ಎ ಗೆಲ್ಲಿಸಿರ್ತಾರೆ. ಹೀಗಾಗಿ ಇಂಥ ಒಂದು ಜಿಲ್ಲೆ ಬಹುಜನ ಸಮಾಜ ಪಕ್ಷದಿಂದ ಒಂದು ಸಾರಿ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಒಂದು ಸೀಟ್ ಗೆದ್ದು, ಇದು ತೊಂಬತ್ನಾಲ್ಕರ ಒಂದು ಸೀಟ್ ಇಲ್ಲಿ ಗೆದ್ದಿರ್ತದ. ಅಂತ ಒಂದು ಜಿಲ್ಲೆಯಲ್ಲಿ ನಾವು ಮತ್ತೆ ಪಕ್ಷ ಬಲಪಡಿಸ್ಬೇಕಾದ್ರೆ ಮನುವಾದಿ ಪಕ್ಷಗಳು ಎಲ್ಲರೂ ಸೇರಿ ನಮ್ಮ ಪಕ್ಷಕ್ಕೆ ಏನದಂದ್ರೆ ಕುಗ್ಗಿಸೋ ಅಂತ ಕೆಲಸ ಮಾಡ್ತಾ ಇದೆ. ನಾವು ಧೈರ್ಯದಿಂದ ನಮ್ಮ ಪಕ್ಷ ಬೆಳೆಸ್ಬೇಕು. ನಾವು ಮತ್ತೆ ತಳಮಟ್ಟದಿಂದ ಜೀರೋಲಿಂದ ಮತ್ತೆ ಕೆಲಸ ಮಾಡಿ ನಾವು ಈ ಆಂದೋಲನ ಏನದಂದ್ರೆ ಖಡ ಮಾಡಬೇಕು. ಅವಾಗ ಮಾತ್ರ ನಾವು ಅಧಿಕಾರ ಇಡ್ಲಿಕ್ಕೆ ಸಾಧ್ಯ ಅದ. ನಾವೆಲ್ಲ ಪದಾಧಿಕಾರಿಗಳು ಸೀರಿಯಸ್ ಆಗಿ ಹಳ್ಳಿ ಹಳ್ಳಿಗೆ ಹೋಗಿ ಬೂತ್ ಮಟ್ಟದಿಂದ ಮತ್ತೆ ನಾವು ಕೆಡರೈಸ್ ಮಾಡಿ ನಾವು ಪಕ್ಷ ಮತ್ತೆ ಸದಸ್ಯತ್ವ ಮಾಡಿಕೊಂಡು ನಾವು ಏನಾದರೂ ಸರಿಯಾದ ನಿಟ್ಟಿನಲ್ಲಿ ಕೆಲಸ ಮಾಡಿದ್ರೆ ಮತ್ತೆ ನಾವು ಅಧಿಕಾರಕ್ಕೆ ಬರ್ಬೋದು ಅಂತ ಹೇಳ್ತೀನಿ. ಯಾಕಂದ್ರೆ ನಮಗೆ ಬೇರೆ ಪಕ್ಷದವರು ನಮ್ಗೆ ಯಾರಿಗೂ ಕೂಡ ಅಧಿಕಾರ ಬರ್ಲಿಕ್ಕೆ ಇಷ್ಟ ಇಲ್ಲ ಅವ್ರಿಗೆ. ನಮ್ಮ ಬಹುಜನರಿಗಾಗಿ ಏನದಂತಂದ್ರೆ ಇದು ಒಂದು ದೊಡ್ಡ ರಾಷ್ಟ್ರೀಯ ಪಕ್ಷವಾಗಿ ದಾದಾ ಸಾಹೇಬ್ ಕಾನ್ಷಿರಾಮ್ ಸಾಹೇಬರು ಒಂದು ಹಾಕೊಟ್ಟಿರುವ ಫಾರ್ಮುಲೆ ಏನಂದ್ರೆ ಟೈಮ್, ಟ್ಯಾಲೆಂಟ್, ರಿಸಲ್ಟ್, ಇವು ಮೂರನ್ನು ಕೂಡ ನಾವು ಬಳಸಿ ಈ ಪಕ್ಷ ಬೆಳೆಸಿದ್ರೆ ನಾವು ಅಧಿಕಾರದಲ್ಲಿ ಬರ ಬರ್ಬೋದು ಅಂತೇಳಿ ನಾವು ಈ ನಿಟ್ಟಿನಲ್ಲಿ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ನಾವು ಏನಾದರೂ ಸಾಧನೆ ಮಾಡಬೇಕು ಮತ್ತೆ ನಮ್ಮ ಸಂವಿಧಾನ ಉಳಿಸ್ಬೇಕಾದ್ರೆ ಅದು ಯಾವುದರಿಂದ ಸಾಧ್ಯ ಇಲ್ಲ. ನಾವೆಷ್ಟೇ ಮತ್ತೆ ನಾವು ಎಷ್ಟೇ ಆಂದೋಲನ ಮಾಡಲಿ, ನಾವು ಎಷ್ಟೇ ಸಂಘಟನೆ ಮಾಡಿದ್ರು ಕೂಡ ನಮಗೆ ಒಡೆಯಂತ ಕೆಲಸ ಮನುವಾದಿಗಳು ಮಾಡ್ಲಿಕ್ಕೆ ಸಿದ್ಧರಾಗಿದ್ದಾರೆ. ಈಗಾಗಲೇ ಈ ದೇಶದ ಪರಿಸ್ಥಿತಿ ಹಿಂಗಾಗ್ಬಿಟ್ಟಿದೆ. ನಮ್ಮ ಬಹುಜನರಿಗೆ ಏನದಂತಂದ್ರೆ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೆ ಅಷ್ಟೇ ವಿನಃ ಯಾವುದೇ ರೀತಿಯಿಂದ ನಮಗೆ ಅಧಿಕಾರ ಬರ್ಲಿಕ್ಕೆ ಬಿಡ್ತಾ ಇಲ್ಲ. ಅದರಲ್ಲಿ ಮತ್ತೆ ಬಿಜೆಪಿ ಬಂದು ಸಂವಿಧಾನ ಬದಲಾಯಿಸ್ತಂಥದ್ದು ಅದೊಂದು ನಿಟ್ಟಿನಲ್ಲಿ ಅವರೊಂದು ಇದು ಮಾಡ್ತಾರೆ. ಆಮೇಲೆ ಇವರು ಒಳ ಒಳಗೆ ಸಂವಿಧಾನ ಏನಂತಂದ್ರೆ ಉಲ್ಲಂಘನೆ ಮಾಡಿ ಮತ್ತೆ ಎಲ್ಲ ಹಣ ದುರ್ಬಳಕೆ ಮಾಡೋದು ಕಾಂಗ್ರೆಸ್ನವ್ರದ್ದಿದೆ. ಹಂಗ ಭ್ರಷ್ಟ ಸರ್ಕಾರ ಕಾಂಗ್ರೆಸ್ ಇದೆ. ಹೀಗಾಗಿ ಇವಕ್ಕೆಲ್ಲ ತಕ್ಕ ಪಾಠ ಕಲಿಸ್ಬೇಕಾದ್ರೆ ನಾವು ಮತ್ತೆ ನಮ್ಮದೇ ಆದ ಸಿದ್ಧಾಂತ ಹಾಗೂ ಅಂಬೇಡ್ಕರ್ ವಾದ ಏನಿದೆ ಅಲ್ಲ, ಅದು ಬಹುಜನ ಸಮಾಜ ಪಕ್ಷ ಇದೆ. ಸಂವಿಧಾನ ಉಳಿಸ್ಬೇಕಾದ್ರೆ ನಾವು ಮತ್ತೆ ಬಹುಜನ ಸಮಾಜ ಪಕ್ಷದಿಂದನೇ ನಾವು ಈ ದೇಶದ ಎಲ್ಲ ಸಮುದಾಯ ಒಳಗೊಂಡು ಮತ್ತೆ ನಾವು ಅಧಿಕಾರ ಇಟ್ಕೊಂಡು ಈ ಬಾಬಾ ಸಾಹೇಬ್ ಸಂವಿಧಾನ ಉಳಿಸ್ಬೇಕಾದ್ರೆ ಇದು ಒಂದೇ ದೊಡ್ಡ ಪಕ್ಷ ಇದೆ. ಹಿಂಗಾಗಿ ನಾವು ಮತ್ತೆ ಕಾರ್ಯೋನ್ಮುಖರಾಗಿ ಎಲ್ಲರೂ ಫೀಲ್ಡಿಗಿಳಿದು ನಾವೆಲ್ಲ ಒಗ್ಗಟ್ಟೆ ಇರಬೇಕು. ಯಾವಾಗ ನಾವು ಒಗ್ಗಟ್ಟೆ ಇರಲ್ಲ ಅವಾಗ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ. ಆಲ್ರೆಡಿ ಮನುವಾದಿ ಪಕ್ಷಗಳಿಗೆ ಗೊತ್ತಿದೆ, ನಾವು ಒಂದ್ ಕಡೆ ಹೋಗ್ತೀವಿ, ಮತ್ತೆ ನಮ್ಮ ಅಣ್ಣ ತಮ್ಮರು ಒಂದ್ ಕಡೆ ಹೋಗ್ತಾರೆ, ಹಿಂಗೆಲ್ಲ ಒಬ್ಬರೊಬ್ಬರು ನಾವು ಬೇರೆದಾಗ್ತೀವಿ. ಅವ್ರಿಗೆ ಅಧಿಕಾರ ಇಡ್ಲಿಕ್ಕೆ ಭಾಳ ಈಸಿ ಆಗ್ಯದ. ಹಂಗಾಗಿ ನಾವು ಚುನಾವಣೆ ಬಂದಾಗ ಎಲ್ಲರೂ ಒಂದಾಗಿ ಒಗ್ಗಟ್ಟೆಯಾಗಿ ಒಂದೇ ಬ್ಯಾನರ್ ಕೆಲಸ ಮಾಡಿ ನಾವು ಪಕ್ಷ ಬೆಳೆಸಿ ನಾವು ರಾಜಕೀಯ ಅಧಿಕಾರ ಸಣ್ಣ ಸಣ್ಣ ಲೋಕಲ್ ಎಲೆಕ್ಷನ್ಗಳಿಗೆ ನಾವು ಸೀರಿಯಸ್ ಆಗಿ ಟಾರ್ಗೆಟ್ ಮಾಡಿ ಕೆಲಸ ಮಾಡಿದ್ರೆ ನಾವು ಮುಂದಿನ ದಿನಗಳಲ್ಲಿ ಅಧಿಕಾರ ಬರ್ಬೋದು ಅಂತ ಹೇಳುತ್ತಾ, ಇವತ್ತು ನೀವೆಲ್ಲರೂ ಬಂದ್ರಿ, ಸಮಯ ಕೊಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಿದ್ರಿ, ತಮಗೆಲ್ಲರಿಗೂ ನಾನು ವಂದಿಸುತ್ತಾ ಈ ಎರಡು ಮಾತಿಗೆ ಪೂರ್ಣ ವಿರಾಮ ಕೊಡ್ತೀನಿ. ಜೈ ಭೀಮ್, ಜೈ ಭಾರತ್, ಜೈ ಸಂವಿಧಾನ, ಜೈ ಕಾನ್ಶಿರಾಮ್.
ಧನ್ಯವಾದಗಳು.
ಮದರ್ಸರು.
ಇಲ್ಲಿಯವರೆಗೆ ಕಾನ್ಷಿರಾಮ್ ಜಯಂತಿಯ ನಿಮಿತ್ತ ಮಾತನಾಡಿದ ನಮ್ಮ ಪಕ್ಷದ ಜಿಲ್ಲಾಧ್ಯಕ್ಷರಾದ ಕಪಿಲ್ ಗೋಗಲೆ ಹಾಗೂ ನಮ್ಮ ಪಕ್ಷದ ಮುಖಂಡರಾದ ಹಾಗೂ ಜಿಲ್ಲಾ ಕಾರ್ಯದರ್ಶಿಗಳಾದ ಅಂಬಾದಾಸ್ ಚಕ್ರವರ್ತಿಯವರು ಕೂಡ ಕಾನ್ಷಿರಾಮ್ಜಿ ಜಯಂತಿಯ ನಿಮಿತ್ತ ತಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಬೇಕಂತ ಅವರಲ್ಲಿ ಕಳಕಳಿಯಿಂದ ವಿನಂತಿಸುತ್ತೇನೆ.
ಅಲ್ಲಿ ವೇದಿಕೆ.
अरे बैठो जी, ಮಾತಾಡತ್ತೆ.
ಹಾಂ,
ಎಲ್ಲರಿಗೂ ಜೈ ಭೀಮ್. ಕಾಶಿರಾಮ್ ಜಯಂತಿ ನಿಮಿತ್ತ
ಅವಾಜ್ ಹೊಂಟಿಲ್ಲ, ಯಾರಿಗೂ ಹೊಂಟಿಲ್ಲ ಅವಾಜ್.
ಇವತ್ತು ಕಾಶಿರಾಮ್ ಸಾಹೇಬ್ರ ಜಯಂತಿ ನಿಮಿತ್ತ ಇದೊಂದು ಸಭೆ ನಡೆಸ್ತಾ ಅವರಿಗೆ ಅವರಿಗೆ ಸ್ವಾಗತ. ಕಪಿಲ್ ಗೋಗಲೆ ಸಾಹೇಬರು ಹಾರ್ದಿಕ ಸ್ವಾಗತ. ಜಿಲ್ಲಾ ರಾಜ್ಯ ಇನ್ಚಾರ್ಜ್ ಜ್ಞಾನೇಶ್ವರ ಸಿಂಗಾರಿ ಮತ್ತು ಅಶೋಕ್ ಮಂಡಳ್ಕರ್ ಅವರು ನಿಮಗೂ ಸ್ವಾಗತ. ಮತ್ತು ಜಾಫರ್ ಸಾಹೇಬ್ರಿಗೂ ಸ್ವಾಗತ. ಜಿಲ್ಲಾ ಇನ್ಚಾರ್ಜ್ ಎಲ್ಲರಿಗೂ ಹೇಳೋಕೇನದ, ಕಾಶಿರಾಮ್ ಸಾಹೇಬ್ರ ನಿಮ್ಗಾರ ಆಲ್ಮೋಸ್ಟ್ ಗೊತ್ತದ. ಪೂರಾ ಅವರು ತ್ಯಾಗನೇ ಸಮಾಜ ಕಡೆಗೆ ಮಾಡಿದ, ಪಾರ್ಟಿ ಕಡೆಗೆ ಮಾಡಿದ. ವರ್ಣನೆ ಲೇಟ್ ಮಾಡಿ ಬಂದಿದ್ರಿ, ಸಾರಿ, ವರ್ಣನೆ ಮಾಡಿರ್ಬೋದು ಎಲ್ಲರ ಬಗ್ಗೆ. ಬಟ್ ಈಗ ನಾವು ಪಾರ್ಟಿ ನಡೆಸ್ಕೋಬೇಕು ಮತ್ತು ಪಾರ್ಟಿದಾಗ ಗೆದಿಬೇಕು, ಪಾರ್ಟಿ ಮೂವ್ ಆಗ್ಬೇಕಂದ್ರೆ ಯಾವ ರೀತಿ ಮಾಡ್ಬೇಕಪ್ಪ ಅಂದ್ರ, ಯಾವ ಭೀ ಆರ್ಥಿಕ ಮಟ್ಟದಲ್ಲಿ ನಾವು ಸದೃಢ ಇದ್ರೆ ಒಂದು ಪಾರ್ಟಿ ಸದ್ಯ ಫೀಲ್ಡ್ದಾಗ. ಈಗ ಹಳ್ಳಿ ಹಳ್ಳಿ ಹೋದ್ರೆ ಏನದ, ಎಲ್ಲರೂ ಏನ್ ಮಾಡ್ತಾರ, ಏನ್ ಕೆಲಸ ಮಾಡ್ತಾರ, ಅದು ಮಾಡ್ತಾರ, ಏನ್ ಕೆಲಸ ಇರ್ತಾರ, ಇದ್ದಿನ ರೂಲಿಂಗ್ ಪಾರ್ಟಿದಾಗೆ ಇರ್ಬೇಕು ಅನ್ನೋದು ಭಾಳ ಮಂದಿ ಆಸೆ ಇರ್ತದೆ, ಕನ್ಫ್ಯೂಷನ್ ಮಾಡೋದಿರ್ತದ. ಇದು ಏನದ ಸಿದ್ಧಾಂತ ಪಾರ್ಟಿ ಅದ. ನಾವು ಆರ್ಥಿಕ ಮಟ್ಟದಿಂದ ಯಾವ ರೀತಿ ಮುಂದೆ ಅಂದ್ರೆ ಪಕ್ಷ ಅದ, ಪಕ್ಷದಿಂದ ಆಫೀಸ್ ಆಫೀಸ್ ಹೋಗಿ ಆಫೀಸ್ದಾಗ ಯಾವ ಯಾವ ಆಫೀಸ್ದಾಗ ಯಾವ ಯಾವ ಕೆಲಸಗಳು ಅವ, ಅವಾಗೇ ಅವು ಕೆಲಸಗಳು ಮುಟ್ಟಿಸಿದಂತ ಕಾರ್ಯಕರ್ತರಿಗೆ ಮುಟ್ಟಿಸಿದ್ರು. ಅವ್ರು ಏನಾರ ಸದೃಢ ಯಾವ್ದಾರ ಕೆಲಸಗಳು ತಗೊಂಡು ಅವ್ರು ಸದೃಢ ಆದ್ರೆ ಮುಂದ್ ಬರ್ತಾರೆ. ಯಾರು ಭೀ ನಮ್ಮ ಮಂದಿ ಎಲ್ಲ ಗರೀಬ್ ಮಂದಿ ಇರ್ತಾರ, ಆಯಾ ಕ್ಷೇತ್ರದಾಗ ಬರೋರು ಬಿ ಗರೀಬೇ ಇರ್ತಾರೆ ನಮ್ಮಲ್ಲಿ. ಅಪ್ಪರ್ ಕಾಸ್ಟ್ ಇದೊಂದು ಮೆಡ್ಸೆಟ್ ಅದ. ಇದು ಏನೋ ಒಂದು ಪಾರ್ಟಿ ಅದ, ಅವ್ರ ಪಾರ್ಟಿ ಅದ, ಇವ್ರ ಪಾರ್ಟಿ ಅಂತ ಇರ್ತದೆ. ಬಟ್ ಇದು ಬಹುಜನದ ಪಾರ್ಟಿ ಅದ, ಬಹುಜನ ಸಿದ್ಧಾಂತ ಮೇಲೆ ನಡಿಬೇಕು. ಹಳ್ಳಿದಾಗ ಭೀ ಕೆಲಸ ತೆಕ್ಕೋಬೇಕು, ಇವ್ರು ಇರ್ತಕ್ಕಂಥ ಕಾರ್ಯಕರ್ತರಿಗೆ ಕೆಲಸ ಮಾಡಬೇಕು. ಎಲ್ಲರೂ ಕಲ್ತು ಮಾಡಿದ್ರೆ ಇದು ಆರ್ಥಿಕ ಮಟ್ಟ ನಮ್ ಜನ ಸುಧಾರಿಸ್ತಂದ್ರೆ ನಾವು ನೀವು ಹೋಗೋದಾಯ್ತು. ನೀವು ಉಪವಾಸ ಇದ್ದೀರಿ ಅಂದ್ರೆ ನೀವು ನಡೆಯೋದಾಗಲ್ಲ. ಮಾತು ಹೇಳ್ತೇನೆ, ಉದಾಹರಣೆ ಮಾತು ಹೇಳ್ತೇನೆ. ಹೊಟ್ಟೆಗೆ ಇದ್ದರೆ ಏನಾರ ಇದ್ರೆ ಮನುಷ್ಯ ಮುಂದೆ ಹೋಗೋದಾಯ್ತದ. ಹಾಗಾಗಿ ಈ ಈ ಪೀರಿಯಡ್ದಾಗ ಕೆಲಸಗಳು ತೆಕ್ಕೋತ, ಆಫೀಸಲ್ಲಿ ತೆಕ್ಕೋತ, ಅದು ಬೋರ್ಡ್ ಕ್ಯಾಪಿಗಳು ಬರ್ತದೆ. ಅಂದ್ರೆ ನಾ ಅದು ಹೋದ್ರು ಕೇಳಿದ್ರೆ ಏನಂತಾರೋ, ಇಲ್ಲಿ ಹೋದ್ರು ಕೇಳಿದ್ರೆ ಏನಂತಾರೋ, ಕಾರ್ಯಕರ್ತರಿಗೆ ಹೆಂಗ್ ರೆಡಿ ಮಾಡ್ಬೇಕು, ಎಲ್ಲಕ್ಕ ಕೇಳತ್ತ ವಿರೋಧ ಮಾಡಂತ ಕೆಪಾಸಿಟಿ ಇರ್ಬೇಕು. ಯಾವಾಗ ಭೀ ಕೆದರ್ ಧೈರ್ಯ ಕೆದರ್ಕೊಂಡ್ರೆ ಏನಾರ ಚೀದ್ರೆ ಸಿಗ್ತಾವ ನಮಗೆ ಮುಂದೆ ಹೋಗು ಕೆಲಸಗಳು. ಮನ್ಯಾಗ ಕುಂತಲ್ಲೇ ನಾವು ಮನ್ಯಾಗ ಕುಂತಲ್ಲಾಗ್ಲಿ, ನಾವು ಎಲ್ಲರ ನಿಂತಲ್ಲಾಗ್ಲಿ ಮಾತಾಡ್ಕೊಂತ ಜಾಬ್ಗಳು ಸಿಗ್ತದೆ.